ಕಾರ್ಮಿಕರಿಗೆ ಅಂತ ಸರ್ಕಾರ ಕೋಟಿ ಕೋಟಿ ಹಣವನ್ನ ಮೀಸಲಿರಿಸುತ್ತೆ. ಆದ್ರೆ ಅಂತ ಹಣವನ್ನ ಇಲಾಖೆ ಸಿಬ್ಬಂದಿಯೇ ನುಂಗಿ ನೀರು ಕುಡಿದಿರುವಂತಹ ವಿಷಯ ಈಗ ರಿವೀಲ್ ಆಗಿದೆ. ಇದಾಗಿ ಒಂದೂವರೆ ವರ್ಷ ಆದ್ರೂ ಕೂಡ ಈ ಕೇಸ್ಗೆ ಮಾತ್ರ ಮುಕ್ತಿ ಅನ್ನೋದು ಸಿಕ್ಕಿಲ್ಲ.
ಕಾರ್ಮಿಕ ಇಲಾಖೆಯಲ್ಲಿ ಎಂಟು ಕೋಟಿ ಗೋಲ್ಮಾಲ್, ಸಹಾಯಧನ ಕೊಳ್ಳೆ ಹೊಡೆದ್ರ ಇಲಾಖೆ ಸಿಬ್ಬಂದಿ. ಬಾಗಲಕೋಟೆ ಜಿಲ್ಲೆ ಕಾರ್ಮಿಕ ಇಲಾಖೆ ಫಲಾನುಭವಿ ಖಾತೆಗೆ ಸಿಬ್ಬಂದಿಯೇ ಕನ್ನ ಹಾಕಿದ ಆರೋಪ ಕೇಳಿಬಂದಿದೆ. ಧನ ಸಹಾಯದ ಹಣವು ಫಲಾನುಭವಿಗಳ ಬದಲಿಗೆ ಇಲಾಖೆ ಸಿಬ್ಬಂದಿ ಮತ್ತು ಸಿಬ್ಬಂದಿ ಸಂಬಂಧಿಕರ ಖಾತೆಗೆ ಹೋಗಿದೆಯಂತೆ. ಇದು ಒಂದೂವರೆ ವರ್ಷದ ಹಿಂದಿನ ಹಗರಣ. ಹಾಗಿದ್ರೂ ಈ ಬಗ್ಗೆ ತನಿಖೆ ಮಾತ್ರ ಇಂದಿಗೂ ಆಮೆಗತಿಯಲ್ಲೇ ಸಾಗಿದೆ. ಅಸಲಿಗೆ ಕಾರ್ಮಿಕ ಇಲಾಖೆಯ ಒಂದು ಸಾವಿರದ ನೂರ ನಲವತ್ತೆರಡು ಫಲಾನುಭವಿ ಕಾರ್ಮಿಕರ ಖಾತೆಗೆ ಎಂಟು ಕೋಟಿ ಮೂವತ್ತು ಲಕ್ಷ ಹಣ ಜಮೆ ಆಗಬೇಕಿತ್ತು. ಆದರೆ ಇಲಾಖೆ ಸಿಬ್ಬಂದಿ ಸಂಬಂಧಿಕರ ಖಾತೆಗೆ ಜಮೆ ಆಗ್ತಿದೆ. ಈ ಬಗ್ಗೆ ಕಾರ್ಮಿಕರೊಬ್ಬರು ಸಚಿವರ ಕಚೇರಿಗೆ ದೂರು ಕೊಟ್ಟಿದ್ರು. ಸಚಿವರ ಸುಮೋಟೋ ಕೇಸ್ ಸೂಚನೆ ಮೇರೆಗೆ ಕಾರ್ಮಿಕ ಮಂಡಳಿ ದಾಖಲೆಯನ್ನ ಪರಿಶೀಲಿಸಿದ್ದು, ಈ ವೇಳೆ ಪ್ರಾಥಮಿಕ ತನಿಖೆಯಲ್ಲಿ ಗೋಲ್ಮಾಲ್ ನಡೆಯುತ್ತಿರುವುದು ಬೆಳಕಿಗೆ ಬಂದಿದೆ. ಕಾರ್ಮಿಕ ಇಲಾಖೆ ಅಧಿಕಾರಿ ಸಿಇಎನ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದರು. ಸದ್ಯ ಹದಿಮೂರು ಜನರ ವಿರುದ್ಧ ಕೇಸ್ ದಾಖಲಾಗಿದ್ದು, ಕೆಲವರನ್ನ ಅರೆಸ್ಟ್ ಮಾಡಲಾಗಿದೆ.
ಸುಮಾರು ಎಂಟು ಕೋಟಿ ಫ್ರಾಡ್ ಆಗಿದೆ ಲಾಸ್ಟ್ ಫೈವ್ ಇಯರಲ್ಲಿ, ಎರಡು ಸಾವಿರದ ಹತ್ತು ಎರಡು ಸಾವಿರ ಹತ್ತೊಂಬತ್ತರಿಂದ ಇಲ್ಲಿ ತನಕ ಯಾವ ಟೈಮ್ಗೆ ನಮಗೆ ಎಫ್ ಐ ಆರ್ ಆಯಿತು. ಈಗ ಆ ರಿಪೋರ್ಟ್ ಮೇಲೆ ನಾವು ಇನ್ವೆಸ್ಟಿಗೇಷನ್ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ನಮ್ಮ ಇನ್ವೆಸ್ಟಿಗೇಷನ್ ಮೂರು ಡೈರೆಕ್ಷನಲ್ಲಿ ಇರುತ್ತೆ. ಹಣ ಯಾವ ಅಕೌಂಟಲ್ಲಿ ಹೋಗಿದೆ, ಇನ್ಪುಟ್, ಆ ಹಣ ಮತ್ತೆ ವಿಡ್ರಾ ಆಗಿ ಯಾರ್ಯಾರು ಬೆನಿಫಿಷರಿ ಕಡೆ ಹೋಗಿದೆ. ಮೂರನೇ ಸರಿ end use of that amount ಯಾವುದಕ್ಕೆ ಯೂಸ್ ಆಗಿದೆ. ಈ ಮೂರು ಪಾಯಿಂಟ್ ಮೇಲೆ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಈಗಾಗಲೇ ನಮಗೆ ಗೊತ್ತಿರುವ ಆರೋಪಿ ಮತ್ತು ಸಸ್ಪೆಕ್ಟ್ ಪರ್ಸನ್ಸ್ ಅಕೌಂಟಲ್ಲಿ ಕೆಲವು ಹಣ ಇದ್ದಾಗ ನಾವು ಫ್ರೀಸ್ ಮಾಡಿಸಿದ್ದೀವಿ.
ಸದ್ಯ ಗುರುತಿಸಿದ ಮೂವತ್ತ ಮೂರು ಜನರ ವಿರುದ್ಧ ತನಿಖೆ ನಡೆದಿದ್ದು, ಆರೋಪಿಗಳ ವಿರುದ್ಧ ಖಾತೆಯ ಒಂದು ಪಾಯಿಂಟ್ ಐದು ಸೊನ್ನೆ ಕೋಟಿ ಹಣವನ್ನ ಫ್ರೀಸ್ ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಜೂನ್ ಐದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಇಪ್ಪತ್ತೇಳರ ಅವಧಿಯಲ್ಲಿ ಕಾರ್ಮಿಕ ಇಲಾಖೆಗೆ ಮಕ್ಕಳ ಮದುವೆ ವೈದ್ಯಕೀಯ ವೆಚ್ಚ ನೀಡಲು ಕಾರ್ಮಿಕರು ಅರ್ಜಿ ಸಲ್ಲಿಸಿದ್ದು, ಅವರ ಹಣವನ್ನ ದೋಚಲಾಗಿದೆ. ಆರಂಭದಲ್ಲಿ ಇಲಾಖೆ ಅಧಿಕಾರಿ ನೀಡಿದ ದೂರಿನಲ್ಲಿ ಮೂವತ್ತೇಳು ಪಾಯಿಂಟ್ ಒಂದು ಎರಡು ಲಕ್ಷ ರೂಪಾಯಿ ಗೋಲ್ಮಾಲ್ ಬೆಳಕಿಗೆ ಬಂದಿತ್ತು. ಬಳಿಕ ನಾನೂರ ನಾಲ್ಕು ಕಾರ್ಮಿಕರಿಗೆ ಸೇರಬೇಕಿದ್ದ ಎರಡು ಪಾಯಿಂಟ್ ಎಂಟು ಮೂರು ಕೋಟಿ ರೂಪಾಯಿ ದೋಚಿದ್ದು ಪತ್ತೆಯಾಗಿದೆ. ನಂತರ ಒಂದು ಸಾವಿರದ ನೂರ ನಲವತ್ತೆರಡು ಕಾರ್ಮಿಕ ಫಲಾನುಭವಿಗಳಿಗೆ ಸೇರಬೇಕಿದ್ದ ಅಂದಾಜು ಎಂಟು ಪಾಯಿಂಟ್ ಮೂರು ಸೊನ್ನೆ ಕೋಟಿ ರೂಪಾಯಿ ವಂಚನೆಯಾಗಿದ್ದು ಬಯಲಾಗಿದೆ. ಈ ಕೇಸ್ನಲ್ಲಿ ತನಿಖೆ ವಿಳಂಬವಾಗಿದ್ದು ನಿಜ, ಆದ್ರೆ ತಪ್ಪಿತಸ್ಥರನ್ನ ಬಿಡಲ್ಲ ಅಂತ ಸಚಿವ santosh lad ಎಚ್ಚರಿಕೆ ನೀಡಿದ್ದಾರೆ.
ನಾನೇ ಸುಮೋಟೋಗಿ ಬರೆದಿರೋದು ಲೆಟ್ರು, ನಿಮಗೆ ಗುರ್ತಿದೆಲ್ಲ ಗುರ್ತಿಲ್ಲ. ತನಿಖೆ ಆಗ್ಬೇಕಂತ ಹೇಳಿ ನಾವು ಬಂದಾದ ನಂತರ at any given point of time ಯಾರೇ ಇರಲಿ ತಪ್ಪಿಸ್ತಾರೆ ಕಡೆ ಹುಡಿತ ಹುಡುಕ್ ಹುಡುಕ್ತಕ್ಕಂಥದ್ದು ಖಂಡಿತ ಮಾಡ್ತೀವಿ. ಸ್ವಲ್ಪ ವಿಳಂಬ ಆಗಿದೆ, ನೀವು ಹೇಳಿರ್ತಕ್ಕಂಥ ನಿಜ. ಬಟ್ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅದನ್ನು ಇನ್ನೂ ಜೋರುಗೊಳಿಸ್ತೀವಿ. ಯಾಕಂದರೆ I did not involve myself in once the ಈ ಥರ ಇನ್ವೆಸ್ಟಿಗೇಷನಲ್ಲಿ ನಾವು ಇನ್ವಾಲ್ವ್ ಆಗಬಾರ್ದು. ಬಟ್ ಡಿಲೇ ಆಗಿರ್ತಕ್ಕಂಥ ನಿಜ ಇದೆ. Will get into this definite.
ಒಟ್ನಲ್ಲಿ ಫಲಾನುಭವಿ ಕೈಗೆ ಸೇರಬೇಕಿದ್ದ ಕೋಟಿ ಕೋಟಿ ಹಣ ವಂಚಕರ ಪಾಲಾಗಿದೆ. ಈ ಪ್ರಕರಣಕ್ಕೆ ಶೀಘ್ರ ತಾರ್ಕಿಕ ಅಂತ್ಯ ಕಾಣಿಸ್ತಾರೋ ಇಲ್ವೋ ಕಾದು ನೋಡಬೇಕು. ಸಿದ್ದು ದುತ್ತರಗಾವಿ, Republic Kannada.
ಕಾರ್ಮಿಕರಿಗೆ ಅಂತ ಸರ್ಕಾರ ಕೋಟಿ ಕೋಟಿ ಹಣವನ್ನ ಮೀಸಲಿರಿಸುತ್ತೆ. ಆದ್ರೆ ಅಂತ ಹಣವನ್ನ ಇಲಾಖೆ ಸಿಬ್ಬಂದಿಯೇ ನುಂಗಿ ನೀರು ಕುಡಿದಿರುವಂತಹ ವಿಷಯ ಈಗ ರಿವೀಲ್ ಆಗಿದೆ. ಇದಾಗಿ ಒಂದೂವರೆ ವರ್ಷ ಆದ್ರೂ ಕೂಡ ಈ ಕೇಸ್ಗೆ ಮಾತ್ರ ಮುಕ್ತಿ ಅನ್ನೋದು ಸಿಕ್ಕಿಲ್ಲ.
ಕಾರ್ಮಿಕ ಇಲಾಖೆಯಲ್ಲಿ ಎಂಟು ಕೋಟಿ ಗೋಲ್ಮಾಲ್, ಸಹಾಯಧನ ಕೊಳ್ಳೆ ಹೊಡೆದ್ರ ಇಲಾಖೆ ಸಿಬ್ಬಂದಿ. ಬಾಗಲಕೋಟೆ ಜಿಲ್ಲೆ ಕಾರ್ಮಿಕ ಇಲಾಖೆ ಫಲಾನುಭವಿ ಖಾತೆಗೆ ಸಿಬ್ಬಂದಿಯೇ ಕನ್ನ ಹಾಕಿದ ಆರೋಪ ಕೇಳಿಬಂದಿದೆ. ಧನ ಸಹಾಯದ ಹಣವು ಫಲಾನುಭವಿಗಳ ಬದಲಿಗೆ ಇಲಾಖೆ ಸಿಬ್ಬಂದಿ ಮತ್ತು ಸಿಬ್ಬಂದಿ ಸಂಬಂಧಿಕರ ಖಾತೆಗೆ ಹೋಗಿದೆಯಂತೆ. ಇದು ಒಂದೂವರೆ ವರ್ಷದ ಹಿಂದಿನ ಹಗರಣ. ಹಾಗಿದ್ರೂ ಈ ಬಗ್ಗೆ ತನಿಖೆ ಮಾತ್ರ ಇಂದಿಗೂ ಆಮೆಗತಿಯಲ್ಲೇ ಸಾಗಿದೆ. ಅಸಲಿಗೆ ಕಾರ್ಮಿಕ ಇಲಾಖೆಯ ಒಂದು ಸಾವಿರದ ನೂರ ನಲವತ್ತೆರಡು ಫಲಾನುಭವಿ ಕಾರ್ಮಿಕರ ಖಾತೆಗೆ ಎಂಟು ಕೋಟಿ ಮೂವತ್ತು ಲಕ್ಷ ಹಣ ಜಮೆ ಆಗಬೇಕಿತ್ತು. ಆದರೆ ಇಲಾಖೆ ಸಿಬ್ಬಂದಿ ಸಂಬಂಧಿಕರ ಖಾತೆಗೆ ಜಮೆ ಆಗ್ತಿದೆ. ಈ ಬಗ್ಗೆ ಕಾರ್ಮಿಕರೊಬ್ಬರು ಸಚಿವರ ಕಚೇರಿಗೆ ದೂರು ಕೊಟ್ಟಿದ್ರು. ಸಚಿವರ ಸುಮೋಟೋ ಕೇಸ್ ಸೂಚನೆ ಮೇರೆಗೆ ಕಾರ್ಮಿಕ ಮಂಡಳಿ ದಾಖಲೆಯನ್ನ ಪರಿಶೀಲಿಸಿದ್ದು, ಈ ವೇಳೆ ಪ್ರಾಥಮಿಕ ತನಿಖೆಯಲ್ಲಿ ಗೋಲ್ಮಾಲ್ ನಡೆಯುತ್ತಿರುವುದು ಬೆಳಕಿಗೆ ಬಂದಿದೆ. ಕಾರ್ಮಿಕ ಇಲಾಖೆ ಅಧಿಕಾರಿ ಸಿಇಎನ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದರು. ಸದ್ಯ ಹದಿಮೂರು ಜನರ ವಿರುದ್ಧ ಕೇಸ್ ದಾಖಲಾಗಿದ್ದು, ಕೆಲವರನ್ನ ಅರೆಸ್ಟ್ ಮಾಡಲಾಗಿದೆ.
ಸುಮಾರು ಎಂಟು ಕೋಟಿ ಫ್ರಾಡ್ ಆಗಿದೆ ಲಾಸ್ಟ್ ಫೈವ್ ಇಯರಲ್ಲಿ, ಎರಡು ಸಾವಿರದ ಹತ್ತು ಎರಡು ಸಾವಿರ ಹತ್ತೊಂಬತ್ತರಿಂದ ಇಲ್ಲಿ ತನಕ ಯಾವ ಟೈಮ್ಗೆ ನಮಗೆ ಎಫ್ ಐ ಆರ್ ಆಯಿತು. ಈಗ ಆ ರಿಪೋರ್ಟ್ ಮೇಲೆ ನಾವು ಇನ್ವೆಸ್ಟಿಗೇಷನ್ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ನಮ್ಮ ಇನ್ವೆಸ್ಟಿಗೇಷನ್ ಮೂರು ಡೈರೆಕ್ಷನಲ್ಲಿ ಇರುತ್ತೆ. ಹಣ ಯಾವ ಅಕೌಂಟಲ್ಲಿ ಹೋಗಿದೆ, ಇನ್ಪುಟ್, ಆ ಹಣ ಮತ್ತೆ ವಿಡ್ರಾ ಆಗಿ ಯಾರ್ಯಾರು ಬೆನಿಫಿಷರಿ ಕಡೆ ಹೋಗಿದೆ. ಮೂರನೇ ಸರಿ end use of that amount ಯಾವುದಕ್ಕೆ ಯೂಸ್ ಆಗಿದೆ. ಈ ಮೂರು ಪಾಯಿಂಟ್ ಮೇಲೆ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಈಗಾಗಲೇ ನಮಗೆ ಗೊತ್ತಿರುವ ಆರೋಪಿ ಮತ್ತು ಸಸ್ಪೆಕ್ಟ್ ಪರ್ಸನ್ಸ್ ಅಕೌಂಟಲ್ಲಿ ಕೆಲವು ಹಣ ಇದ್ದಾಗ ನಾವು ಫ್ರೀಸ್ ಮಾಡಿಸಿದ್ದೀವಿ.
ಸದ್ಯ ಗುರುತಿಸಿದ ಮೂವತ್ತ ಮೂರು ಜನರ ವಿರುದ್ಧ ತನಿಖೆ ನಡೆದಿದ್ದು, ಆರೋಪಿಗಳ ವಿರುದ್ಧ ಖಾತೆಯ ಒಂದು ಪಾಯಿಂಟ್ ಐದು ಸೊನ್ನೆ ಕೋಟಿ ಹಣವನ್ನ ಫ್ರೀಸ್ ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಜೂನ್ ಐದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಇಪ್ಪತ್ತೇಳರ ಅವಧಿಯಲ್ಲಿ ಕಾರ್ಮಿಕ ಇಲಾಖೆಗೆ ಮಕ್ಕಳ ಮದುವೆ ವೈದ್ಯಕೀಯ ವೆಚ್ಚ ನೀಡಲು ಕಾರ್ಮಿಕರು ಅರ್ಜಿ ಸಲ್ಲಿಸಿದ್ದು, ಅವರ ಹಣವನ್ನ ದೋಚಲಾಗಿದೆ.
ಆರಂಭದಲ್ಲಿ ಇಲಾಖೆ ಅಧಿಕಾರಿ ನೀಡಿದ ದೂರಿನಲ್ಲಿ ಮೂವತ್ತೇಳು ಪಾಯಿಂಟ್ ಒಂದು ಎರಡು ಲಕ್ಷ ರೂಪಾಯಿ ಗೋಲ್ಮಾಲ್ ಬೆಳಕಿಗೆ ಬಂದಿತ್ತು. ಬಳಿಕ ನಾನೂರ ನಾಲ್ಕು ಕಾರ್ಮಿಕರಿಗೆ ಸೇರಬೇಕಿದ್ದ ಎರಡು ಪಾಯಿಂಟ್ ಎಂಟು ಮೂರು ಕೋಟಿ ರೂಪಾಯಿ ದೋಚಿದ್ದು ಪತ್ತೆಯಾಗಿದೆ. ನಂತರ ಒಂದು ಸಾವಿರದ ನೂರ ನಲವತ್ತೆರಡು ಕಾರ್ಮಿಕ ಫಲಾನುಭವಿಗಳಿಗೆ ಸೇರಬೇಕಿದ್ದ ಅಂದಾಜು ಎಂಟು ಪಾಯಿಂಟ್ ಮೂರು ಸೊನ್ನೆ ಕೋಟಿ ರೂಪಾಯಿ ವಂಚನೆಯಾಗಿದ್ದು ಬಯಲಾಗಿದೆ. ಈ ಕೇಸ್ನಲ್ಲಿ ತನಿಖೆ ವಿಳಂಬವಾಗಿದ್ದು ನಿಜ, ಆದ್ರೆ ತಪ್ಪಿತಸ್ಥರನ್ನ ಬಿಡಲ್ಲ ಅಂತ ಸಚಿವ santosh lad ಎಚ್ಚರಿಕೆ ನೀಡಿದ್ದಾರೆ.
ನಾನೇ ಸುಮೋಟಾಗಿ ಬರೆದಿರೋದು ಲೆಟ್ರು, ನಿಮಗೆ ಗುರ್ತಿದೆಲ್ಲ ಗುರ್ತಿಲ್ಲ. ತನಿಖೆ ಆಗ್ಬೇಕಂತ ಹೇಳಿ ನಾವು ಬಂದಾದ ನಂತರ at any given point of time ಯಾರೇ ಇರಲಿ ತಪ್ಪಿಸ್ತರನ್ನ ಕಡೆ ಹುಡಿತ ಹುಡುಕ್ ಹುಡುಕ್ತಕ್ಕಂಥದ್ದು ಖಂಡಿತ ಮಾಡ್ತೀವಿ. ಸ್ವಲ್ಪ ವಿಳಂಬ ಆಗಿದೆ, ನೀವು ಹೇಳಿರ್ತಕ್ಕಂಥ ನಿಜ. ಬಟ್ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅದನ್ನು ಇನ್ನೂ ಜೋರುಗೊಳಿಸ್ತೀವಿ. ಯಾಕಂದರೆ I did not involve myself in once the ಈ ಥರ ಇನ್ವೆಸ್ಟಿಗೇಷನಲ್ಲಿ ನಾವು ಇನ್ವಾಲ್ವ್ ಆಗಬಾರ್ದು. ಬಟ್ ಡಿಲೇ ಆಗಿರ್ತಕ್ಕಂಥ ನಿಜ ಇದೆ. Will get into this definite.
ಒಟ್ನಲ್ಲಿ ಫಲಾನುಭವಿ ಕೈಗೆ ಸೇರಬೇಕಿದ್ದ ಕೋಟಿ ಕೋಟಿ ಹಣ ವಂಚಕರ ಪಾಲಾಗಿದೆ. ಈ ಪ್ರಕರಣಕ್ಕೆ ಶೀಘ್ರ ತಾರ್ಕಿಕ ಅಂತ್ಯ ಕಾಣಿಸ್ತಾರೋ ಇಲ್ವೋ ಕಾದು ನೋಡಬೇಕು. ಸಿದ್ದು ದುತ್ತರಗಾವಿ.
ಕಾರ್ಮಿಕರಿಗೆ ಅಂತ ಸರ್ಕಾರ ಕೋಟಿ ಕೋಟಿ ಹಣವನ್ನ ಮೀಸಲಿರಿಸುತ್ತೆ. ಆದ್ರೆ ಅಂತ ಹಣವನ್ನ ಇಲಾಖೆ ಸಿಬ್ಬಂದಿಯೇ ನುಂಗಿ ನೀರು ಕುಡಿದಿರುವಂತಹ ವಿಷಯ ಈಗ ರಿವೀಲ್ ಆಗಿದೆ. ಇದಾಗಿ ಒಂದೂವರೆ ವರ್ಷ ಆದ್ರೂ ಕೂಡ ಈ ಕೇಸ್ಗೆ ಮಾತ್ರ ಮುಕ್ತಿ ಅನ್ನೋದು ಸಿಕ್ಕಿಲ್ಲ.
ಕಾರ್ಮಿಕ ಇಲಾಖೆಯಲ್ಲಿ ಎಂಟು ಕೋಟಿ ಗೋಲ್ಮಾಲ್, ಸಹಾಯಧನ ಕೊಳ್ಳೆ ಹೊಡೆದ್ರ ಇಲಾಖೆ ಸಿಬ್ಬಂದಿ. ಬಾಗಲಕೋಟೆ ಜಿಲ್ಲೆ ಕಾರ್ಮಿಕ ಇಲಾಖೆ ಫಲಾನುಭವಿ ಖಾತೆಗೆ ಸಿಬ್ಬಂದಿಯೇ ಕನ್ನ ಹಾಕಿದ ಆರೋಪ ಕೇಳಿಬಂದಿದೆ. ಧನ ಸಹಾಯದ ಹಣವು ಫಲಾನುಭವಿಗಳ ಬದಲಿಗೆ ಇಲಾಖೆ ಸಿಬ್ಬಂದಿ ಮತ್ತು ಸಿಬ್ಬಂದಿ ಸಂಬಂಧಿಕರ ಖಾತೆಗೆ ಹೋಗಿದೆಯಂತೆ. ಇದು ಒಂದೂವರೆ ವರ್ಷದ ಹಿಂದಿನ ಹಗರಣ. ಹಾಗಿದ್ರೂ ಈ ಬಗ್ಗೆ ತನಿಖೆ ಮಾತ್ರ ಇಂದಿಗೂ ಆಮೆಗತಿಯಲ್ಲೇ ಸಾಗಿದೆ. ಅಸಲಿಗೆ ಕಾರ್ಮಿಕ ಇಲಾಖೆಯ ಒಂದು ಸಾವಿರದ ನೂರ ನಲವತ್ತೆರಡು ಫಲಾನುಭವಿ ಕಾರ್ಮಿಕರ ಖಾತೆಗೆ ಎಂಟು ಕೋಟಿ ಮೂವತ್ತು ಲಕ್ಷ ಹಣ ಜಮೆ ಆಗಬೇಕಿತ್ತು. ಆದರೆ ಇಲಾಖೆ ಸಿಬ್ಬಂದಿ ಸಂಬಂಧಿಕರ ಖಾತೆಗೆ ಜಮೆ ಆಗ್ತಿದೆ. ಈ ಬಗ್ಗೆ ಕಾರ್ಮಿಕರೊಬ್ಬರು ಸಚಿವರ ಕಚೇರಿಗೆ ದೂರು ಕೊಟ್ಟಿದ್ರು. ಸಚಿವರ ಸುಮೋಟೋ ಕೇಸ್ ಸೂಚನೆ ಮೇರೆಗೆ ಕಾರ್ಮಿಕ ಮಂಡಳಿ ದಾಖಲೆಯನ್ನ ಪರಿಶೀಲಿಸಿದ್ದು, ಈ ವೇಳೆ ಪ್ರಾಥಮಿಕ ತನಿಖೆಯಲ್ಲಿ ಗೋಲ್ಮಾಲ್ ನಡೆಯುತ್ತಿರುವುದು ಬೆಳಕಿಗೆ ಬಂದಿದೆ. ಕಾರ್ಮಿಕ ಇಲಾಖೆ ಅಧಿಕಾರಿ ಸಿಇಎನ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದರು. ಸದ್ಯ ಹದಿಮೂರು ಜನರ ವಿರುದ್ಧ ಕೇಸ್ ದಾಖಲಾಗಿದ್ದು, ಕೆಲವರನ್ನ ಅರೆಸ್ಟ್ ಮಾಡಲಾಗಿದೆ.
ಸುಮಾರು ಎಂಟು ಕೋಟಿ ಫ್ರಾಡ್ ಆಗಿದೆ ಲಾಸ್ಟ್ ಫೈವ್ ಇಯರಲ್ಲಿ, ಎರಡು ಸಾವಿರದ ಹತ್ತು ಎರಡು ಸಾವಿರ ಹತ್ತೊಂಬತ್ತಿಂದ ಇಲ್ಲಿ ತನಕ ಯಾವ ಟೈಮ್ಗೆ ನಮಗೆ ಎಫ್ ಐ ಆರ್ ಆಯಿತು. ಈಗ ಆ ರಿಪೋರ್ಟ್ ಮೇಲೆ ನಾವು ಇನ್ವೆಸ್ಟಿಗೇಷನ್ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ನಮ್ಮ ಇನ್ವೆಸ್ಟಿಗೇಷನ್ ಮೂರು ಡೈರೆಕ್ಷನಲ್ಲಿ ಇರುತ್ತೆ. ಹಣ ಯಾವ ಅಕೌಂಟಲ್ಲಿ ಹೋಗಿದೆ, ಇನ್ಪುಟ್, ಆ ಹಣ ಮತ್ತೆ ವಿಡ್ರಾ ಆಗಿ ಯಾರ್ಯಾರು ಬೆನಿಫಿಷರಿ ಕಡೆ ಹೋಗಿದೆ, ಮೂರನೇ ಸರಿ end use of that amount ಯಾವುದಕ್ಕೆ ಯೂಸ್ ಆಗಿದೆ, ಈ ಮೂರು ಪಾಯಿಂಟ್ ಮೇಲೆ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ.
ಈಗಾಗಲೇ ನಮಗೆ ಗೊತ್ತಿರುವ ಆರೋಪಿ ಮತ್ತು ಸಸ್ಪೆಕ್ಟ್ ಪರ್ಸನ್ಸ್ ಅಕೌಂಟಲ್ಲಿ ಕೆಲವು ಹಣ ಇದ್ದಾಗ ನಾವು ಫ್ರೀಸ್ ಮಾಡಿಸಿದ್ದೀವಿ.
ಸದ್ಯ ಗುರುತಿಸಿದ ಮೂವತ್ತ ಮೂರು ಜನರ ವಿರುದ್ಧ ತನಿಖೆ ನಡೆದಿದ್ದು, ಆರೋಪಿಗಳ ವಿರುದ್ಧ ಖಾತೆಯ ಒಂದು ಪಾಯಿಂಟ್ ಐದು ಸೊನ್ನೆ ಕೋಟಿ ಹಣವನ್ನ ಫ್ರೀಸ್ ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಜೂನ್ ಐದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಇಪ್ಪತ್ತೇಳರ ಅವಧಿಯಲ್ಲಿ ಕಾರ್ಮಿಕ ಇಲಾಖೆಗೆ ಮಕ್ಕಳ ಮದುವೆ, ವೈದ್ಯಕೀಯ ವೆಚ್ಚ ನೀಡಲು ಕಾರ್ಮಿಕರು ಅರ್ಜಿ ಸಲ್ಲಿಸಿದ್ದು, ಅವರ ಹಣವನ್ನ ದೋಚಲಾಗಿದೆ. ಆರಂಭದಲ್ಲಿ ಇಲಾಖೆ ಅಧಿಕಾರಿ ನೀಡಿದ ದೂರಿನಲ್ಲಿ ಮೂವತ್ತೇಳು ಪಾಯಿಂಟ್ ಒಂದು ಎರಡು ಲಕ್ಷ ರೂಪಾಯಿ ಗೋಲ್ಮಾಲ್ ಬೆಳಕಿಗೆ ಬಂದಿತ್ತು. ಬಳಿಕ ನಾನೂರ ನಾಲ್ಕು ಕಾರ್ಮಿಕರಿಗೆ ಸೇರಬೇಕಿದ್ದ ಎರಡು ಪಾಯಿಂಟ್ ಎಂಟು ಮೂರು ಕೋಟಿ ರೂಪಾಯಿ ದೋಚಿದ್ದು ಪತ್ತೆಯಾಗಿದೆ. ನಂತರ ಒಂದು ಸಾವಿರದ ನೂರ ನಲವತ್ತೆರಡು ಕಾರ್ಮಿಕ ಫಲಾನುಭವಿಗಳಿಗೆ ಸೇರಬೇಕಿದ್ದ ಅಂದಾಜು ಎಂಟು ಪಾಯಿಂಟ್ ಮೂರು ಸೊನ್ನೆ ಕೋಟಿ ರೂಪಾಯಿ ವಂಚನೆಯಾಗಿದ್ದು ಬಯಲಾಗಿದೆ. ಈ ಕೇಸ್ನಲ್ಲಿ ತನಿಖೆ ವಿಳಂಬವಾಗಿದ್ದು ನಿಜ, ಆದ್ರೆ ತಪ್ಪಿತಸ್ಥರನ್ನ ಬಿಡಲ್ಲ ಅಂತ ಸಚಿವ santosh lad ಎಚ್ಚರಿಕೆ ನೀಡಿದ್ದಾರೆ.
ನಾನೇ ಸುಮೋಟಾಗಿ ಬರ್ದಿರೋದು ಲೆಟ್ರು, ನಿಮಗೆ ಗುರ್ತಿದೆಲ್ಲ ಗುರ್ತಿಲ್ಲ. ತನಿಖೆ ಆಗ್ಬೇಕಂತ ಹೇಳಿ ನಾವು ಬಂದಾದ ನಂತರ at any given point of time ಯಾರೇ ಇರಲಿ ತಪ್ಪಿಸ್ತರನ್ನ ಕಡೆ ಹುಡಿತ ಹುಡುಕ್ ಹುಡುಕ್ತಕ್ಕಂಥದ್ದು ಖಂಡಿತ ಮಾಡ್ತೀವಿ. ಸ್ವಲ್ಪ ವಿಳಂಬ ಆಗಿದೆ, ನೀವು ಹೇಳಿರ್ತಕ್ಕಂಥ ನಿಜ. ಬಟ್ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅದನ್ನು ಇನ್ನೂ ಜೋರುಗೊಳಿಸ್ತೀವಿ. ಯಾಕಂದರೆ I did not involve myself in once the ಈ ಥರ ಇನ್ವೆಸ್ಟಿಗೇಷನಲ್ಲಿ ನಾವು ಇನ್ವಾಲ್ವ್ ಆಗಬಾರ್ದು. ಬಟ್ ಡಿಲೇ ಆಗಿರ್ತಕ್ಕಂಥ ನಿಜ ಇದೆ. Will get into this definite.
ಒಟ್ನಲ್ಲಿ ಫಲಾನುಭವಿ ಕೈಗೆ ಸೇರಬೇಕಿದ್ದ ಕೋಟಿ ಕೋಟಿ ಹಣ ವಂಚಕರ ಪಾಲಾಗಿದೆ. ಈ ಪ್ರಕರಣಕ್ಕೆ ಶೀಘ್ರ ತಾರ್ಕಿಕ ಅಂತ್ಯ ಕಾಣಿಸ್ತಾರೋ.